College life ಮುಗ್ದೇ ಬಿಡ್ತು ಅಂತ ಅಂದ್ಬಿಟ್ಟು ಲಾಸ್ಟ್ನ ಸಂತೋಷಕ್ಕೋಸ್ಕರ ಎಲ್ಲರಿಗೂ ನೆನಪಾಗಿರಲಿ ಅಂತ ಅಂದ್ಬಿಟ್ಟು ನಾವು ಹೋಗ್ತಿದ್ದೀವಿ ಸಾಯಿ ದರ್ಬಾರಿಗೆ. ಒಳ್ಳೆ ಊಟ ಮಾಡ್ಕೊಂಡು ಹೋಗಿ ಬರೋಣ ಮಸ್ತಾಗಿ ಅಂತ ಅಂದ್ಬಿಟ್ಟು ಖುಷಿ ಖುಷಿಯಿಂದ ಆಟೋ ರಿಕ್ಷಾದ ಮೇಲೆ ಫುಲ್ಲು ಟ್ಯಾಂಕ್ ಥರ ನಾವೆಲ್ಲರೂ ಹತ್ಕೊಂಡು ಹೋಗ್ತಿದ್ದೀವಿ. ಒಬ್ರ ಮೇಲೆ ಒಬ್ಬರು ಕುಸ್ತಿ ಬಿದ್ದು ಕೂತ್ಕೊಂಡು ಕೂರೋಕ್ಕೆ ಜಾಗ ಇಲ್ಲ ಆದರೂ ಸಾಯಿ ದರ್ಬಾರ್ ಬಂದೇ ಬಿಡ್ತು. ಅಲ್ಲೋಗಿ ಏನು ಆರ್ಡ್ರ್ ಮಾಡೋದು ಅಂತ ಅಂದ್ಬಿಟ್ಟು ಒಬ್ರಿಗೊಬ್ರು ಮಾತಾಡ್ಕೊತ ಕೂತಿದ್ವಿ. ನಾವು ವೆಜ್ಜು, ನಾನು ನಾನ್ ವೆಜ್ಜು ಅಂತ ಅಂದ್ಬಿಟ್ಟು ಡಿಸ್ಕಷನ್ನಲ್ಲೇ ಕೂತಿದ್ರು ಎಲ್ಲರೂ. ಹಾಗೆ ಎಲ್ಲರೂ ಆರ್ಡ್ರ್ ಮಾಡಿಬಿಟ್ಟು ಆರ್ಡ್ರಿಗೋಸ್ಕರ ಕಾಯ್ತಿದ್ರು. ಎಲ್ಲರದು ಆರ್ಡ್ರ್ ಬಂದರು, ನಂದು ಕೂಡ ಇನ್ನೂ ಬಂದಿದ್ದಿಲ್ಲ. ಹಾಗೆ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ನಮಗಂತೂ ಸಾಕಾಯಿತು. ನಿಮಗೂ ಹೋಟೆಲಿಗೆ ಹೋದಾಗ ಹೀಗೆ ವೆಯ್ಟ್ ಮಾಡಿಸಿದ್ದಕ್ಕೆ ಬೇಜಾರಾಗಿದೆಯಾ? ನನಗೂ ಕೂಡ ತುಂಬಾ ವೆಯ್ಟ್ ಮಾಡಿ ಸಾಕಾಯಿತು. ಹೊಟ್ಟೆಲಿ ಇದ್ದಿದ್ದೆಲ್ಲ ಕರಗಿ ನೀರಾಗಿ ಹೋಗಿತ್ತು. ಹಾಗೆ ಚೆನ್ನಾಗಿ ತಿಂದ್ಬಿಟ್ಟು ಬಿಲ್ ಇನ್ನೇನು ಪೇ ಮಾಡಿಬಿಟ್ಟು ಹಾಗೆ ವಾಪಸ್ ಬಂದ್ವಿ. ತುಂಬ ಚೆನ್ನಾಗಿತ್ತು ಊಟ ಕೂಡ, ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ಲಾಸ್ಟ್ ದಿನ. ಹಾಗೆ ಏನೋ ರಾತ್ರಿ ಬರೋದು ಸ್ವಲ್ಪ ಲೇಟ್ ಆಗಿಬಿಡ್ತು ಬರೋ ಹೊತ್ತಿಗೆ. ನೀವೇ ನೋಡಿ ಹೇಗಾಯಿತು ಅಂತ. ಹಾಗೆ ಫಾಲ್ತು ಫಾಲ್ತು ಡ್ಯಾನ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಏನೋ ಒಂದು ಸ್ಟೆಪ್ ಹಾಕಕ್ಕೆ ಹೋದ್ವಿ, ಅದು ಸರಿ ಬಂದಿಲ್ಲ. ನಮಗೆ ನಗು ಬಂದು ನಿಲ್ಲಿಸ್ಬಿಟ್ವಿ. ಹಾಗೆ ಮುಂದಕ್ಕೆ ನಡ್ಕೊಂಡು ಹೋಗ್ತಿದ್ದೀವಿ ಕತ್ಲಲ್ಲಿ. ಕತ್ಲಲ್ಲೇನು ಭಯ ಇಲ್ಲ, ಎಷ್ಟೊಂದು ಜನ ಇದ್ದೀವಿ ನೋಡಿ, ನಮ್ಮನ್ನು ನೋಡೇ ಭಯ ಪಡ್ಕೋಬೇಕೇನೋ ಹಂಗೆ ಬರ್ತಿದ್ದೀವಿ. ಹಾಗೆ ಎಲ್ಲರ ಮಾತುಕತೆ ಮತ್ತು ರಿವ್ಯೂ ಹೇಗಿತ್ತು ಅಂತ ನೀವೇ ನೋಡಿ.
ನೀ ಏನು ಹೊಳ್ಳ ಮುಳ್ಳ ಅಡ್ವರ್ಟೈಸ್ ಕೊಡೋ ಸರಿ.
ಮಾತಾಡಿಲ್ಲ, ಮಾತಾಡಿ, ಸರಿ ಸರಿ, ಸುಮ್ ಸುಮ್ ಮಾತಾಡಿ.
ಫ್ರೆಂಡ್ಶಿಪ್ಪಿಗೂ thanks.
ನೋಡಿ ಫ್ರೆಂಡ್ಸ್, ನಾವು ಇಷ್ಟೊತ್ತಕ ಚಿಕನ್ ತಿಂದು ಬಂದ್ವಿ, ಮಸ್ತ್ enjoy ಮಾಡಿದ್ವಿ.
ಏ ಚೇತನ ಬಾ ಚೇತನ.
ಎಲ್ಲ ಬಿಲ್ಲು ಶ್ರೀಗಂಧ ಪೇ ಮಾಡಿದ್ಲು. Thank you.
ಉಸ್ತುವಾರಿ ಸಚಿವ, KSRD ಯೂನಿವರ್ಸಿಟಿಯ ಉಸ್ತುವಾರಿ ಸಚಿವರಾಗಿ ವಿನಯರವರು ಕಾರ್ಯನಿರ್ವಹಿಸಿದ್ದಕ್ಕಾಗಿ ಧನ್ಯವಾದಗಳು.
ಚೇತನ ಚೇತನ ಹೋಗು ವಿಡಿಯೋದಾಗ. ಇವ ಇವ ಇವ.
ಧನ್ಯವಾದಗಳು.
ಅಷ್ಟೇ. Bye bye, good night.
ಈ ಜೋಡಿ ನಂಬರ್ 1 ಇದೆ.
ಬಾಯ್ ಬಾಯ್.
ನಮ್ KSRD
ಜೋಡಿ ನಂಬರ್ 1 ಇದಕ್ಕೆ ಸೆಲೆಕ್ಟ್ ಆಗ್ಯಾರ ಇವ್ರು.
ನಮ್ ಬ್ಯಾಚ್.
ಬಾಯ್.
ಏ ಅಳ್ಬಾರ್ದು ಬಿಡು ಮುತ್ರ, ಮತ್ತೆ ಸಿಗ್ತಾರ.
ಎಲ್ಲರ ಜೀವನದಲ್ಲೂ ಹೀಗೆ ಆಯ್ತಲ್ವಾ? ನಿಮಗೂ ನೆನಪಾಗ್ತಿದೆಯಾ ನಿಮ್ಮ ಕಾಲೇಜ್ ಲೈಫ್? ಹಾಗೆ ಎಲ್ರಿಗೂ ಫಸ್ಟಿಗೆ ಬಂದಾಗ ಯಾರೂ ಪರಿಚಯ ಇರಲ್ಲ, ಆದರೆ ಲಾಸ್ಟಿಗೆ ಹೋಗ್ಬೇಕಾದ್ರೆ ಕಣ್ಣು ಕೆಂಪಾಗಿ ನೀರು ಉಕ್ಕರಿಯತ್ತೆ. ಹಾಗೆ ನಮ್ಮ ಜೀವನದಲ್ಲೂ ಆಗ್ತಿದೆ ನೋಡಿ. ಎಲ್ರಿಗೂ ಬಾಯ್ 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 ಅಂತ ಹೇಳೋದ್ರಲ್ಲೇ ಗೊತ್ತಾಗ್ತಿದೆ ಅವ್ರ ಹತ್ರ ಎಷ್ಟೊಂದು ನೋವು ತುಂಬಿಕೊಂಡಿದೆ ಅಂತ ಅಂದ್ಬಿಟ್ಟು. ತುಂಬಾ ಬೇಜಾರಾಗತ್ತೆ ಲಾಸ್ಟ್ ದಿನ ಹೀಗೆ ಬಿಟ್ಟು ಹೋಗ್ತಿದ್ದೀವಿ ಎಲ್ಲರೂ ಜೊತೆಗಿದ್ದವರು ಅಂತ ಅಂದ್ಬಿಟ್ಟು. ಆದರೆ ಮುಂದಕ್ಕೆ ಎಲ್ಲಿ ಹೋಗ್ತೀವಿ ಅಂತ ನಮಗೂ ಗೊತ್ತಿಲ್ಲ, ಅವರಿಗೂ ಗೊತ್ತಿಲ್ಲ.
ಋತು ಬಾಯ್.
ಹಗ್ ಮಾಡಿದ ಅಳಾತಾನ.
ಹಾ
ಅಕ್ಕ ಅಕ್ಕ ಒಬ್ಬ
ದೊಡ್ಡವ್ವ ಅಕ್ಕವ್ವ.
ಸೀರೆ.
ಇವತ್ತು ರಾತ್ರಿ ಇಬ್ರು ಒಂದೇ.
ಬೈ, ಇವ್ರಿಗೆಲ್ಲ ಏರ್ಪೋರ್ಟ್ ಮುಂದೆ ಡ್ರಾಪ್ ಮಾಡ್ತೀನಿ ತಗೋರಿ. ಎಲ್ಲರೂ ಫ್ಲೈಟ್ ಹೋಗ್ತಾರಲ್ಲ, ಫ್ಲೈಟ್ ನಂದಿತ
ಸರಿ ಸರಿ ಸರಿ.
ಅಳಾಗ ಏನೈತಿ 2 ನಿಮಿಷ.
ಏರ್ಪೋರ್ಟ್ ವರೆಗೂ ಡ್ರಾಪ್ ಮಾಡ್ತೀನಿ.
ಕಿಡ್ನಿ ಮರ್ಯಾದೆ ಬಿಟ್ರಿ ಕಿಡ್ನಿ ಮಾಡ್ತೀರ ಅಂದ್ರೆ 13 ರೂಪಾಯಿ ಬೆಲೆ ಬರಲ್ಲ.
ಸ್ಯಾಲ್ರಿ ಇಲ್ಲ ನಾಳೆ ಕೊಡ್ತೇನೆ. ನನಗೆ ಗೊತ್ತಿಲ್ಲ. ಏ ದೀಪ ಆಗತ್ತಾಳ ಬೈ, ದೀಪ ಆಗತ್ತಾಳ.
ಶ್ರೀಗಂಧ ತಗೋ ಬೈ, ಶ್ರೀಗಂಧ ಕಾಣವಲ್ಲ ಈ ಕಣ್ಣಿಗೆ ಕಣ್ಣು ಕಣ್ಣು
ಶ್ರೀಗಂಧ ತಗೋಪ. ಅಳಾಗತ್ತ, ಅಯ್ಯೋ ಅಳಾತಳ ಪಾಪ, ಅಳಾತಾಳ.
ವಿನಯ್ ಅಳಾತ ನೋಡಲ್ದ, ವಿನಯ್ ಅಳಾತ. ವಿನಯ್ ಎದಕ್ ಅಳಾತಿ ಬೈ?
ನಾ ಎಲ್ಲಿ ಕಣ್ಣಲ್ಲಿ ಬೈ, ನಿಂದ ಮಾಡ್ತಾನ, ನಿಂದ ಒಂದು ಮಾಡ್ತೇನೆ
ಏ ಕಣ್ಣಲ್ಲಿ ಧೂಳು ಬಿದ್ದೈತಿ.
Love you all, miss you all.
ತಡಿ.
ಉಸ್ತುವಾರಿ ಸಚಿವರಾಗಿ
ಹಾ ಹಾ ಹೇಳ ಬೈ, ಒಂದ್ ಎರಡು ಮಾತು ಹೇಳ. ಏ ಶೇಷ್, ಏ ತಡ್ರೆ, S MSc ಬಗ್ಗೆ 2 ದಿನ, 2 ವರ್ಷದ್ದು.
silent silent silent
MSc ಬಗ್ಗೆ ಏನೋ ಒಂದೇನದು BSc ಮಾಡೋ ದೋಸ್ತರು ಕರೆಕ್ಟ್ ಇರ್ತಾರೆ. MSc ಬಂದ್ಮೇಲೆ ಸ್ಟಡಿ ಕಡೆ ಆಮೇಲೆ ಬೇರೆ ಬೇರೆ ಆಗ್ತಾರ ಅನ್ಕೊಂಡಿದ್ವಿ. ಬಟ್ ಒಳ್ಳೆ ಗ್ಯಾಂಗ್ ಸಿಕ್ತು, ಒಳ್ಳೆ ಫ್ರೆಂಡ್ಸ್ ಸಿಕ್ಕರು, ಒಂಥರ ಫ್ಯಾಮಿಲಿ ಟೈಪ್ ಇದ್ವಿ.
ಹಾಂ ಎಸ್ ಮಚ್ಚ.
2 ವರ್ಷ ಭಾಳ ಜಲ್ದಿ ಮುಗೀತು. ಇನ್ನೊಂದು 4-5 ತಿಂಗಳಿದ್ರೆ ಚೆನ್ನಾಗಿರ್ತಿತ್ತು. ಇನ್ನೂ ಚೆನ್ನಾಗಿರೋ ಟ್ರಿಪ್ಸ್ ಹೋಗಿ ಬರ್ಬೋದಿತ್ತು.
ಹ್ಞೂ
ಕೇಳಕ್ ಹೋಗಂ ಬೈ, ಹಿಡಿದು ಬರ.
ಪ್ಲಾನ್ ಮಾಡಿದ್ರೆ ಹೋಗಿ ಬರೋಣ.
ಹ್ಞೂ ಎಸ್ Okay
ಎಲ್ಲರಿಗೂ ಒಳ್ಳೇದಾಗ್ಲಿ. All the best.
ಒಳ್ಳೆ ಮೆಮೊರಿ ಕ್ರಿಯೇಟ್ ಮಾಡಿ.
ತಡ್ರಿ. ಸರಿ.
ಹಾಗೆ ನಾವಷ್ಟೇ ಅಲ್ಲದೆ ನಾಯಿ ಕೂಡ ನಮ್ಮನ್ನು ಮಿಸ್ ಮಾಡ್ಕೊತಿತ್ತು. ನೋಡಿ ಎಷ್ಟು ಚೆನ್ನಾಗಿ ಅಪ್ಕೊಂಡಿದೆ. ಹಾಗೆ ಇವ್ರನ್ನೆಲ್ಲ ಮಿಸ್ ಮಾಡ್ಕೊತ ಬಾಯ್ ಬಾಯ್ ಹೇಳ್ಕೊತ ನಿಂತಿದ್ವಿ ಸ್ವಲ್ಪ ಹೊತ್ತು. ಹಾಗೆ ಲಾಸ್ಟ್ ದಿನ ಮಾತಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು.
ಯಾರಮ್ಮ ನಿಂಗೇನು ಭಯ ತಿಲ್ಲಾರು? ಏನ್ ಅರ್ಜೆಂಟ್ ಐತೇನು?
ಇಲ್ಲ ಅಕ್ಕಿ
ಈಗ ನಾನು ಒಂದು ಮಾತಾಡ. ಶ್ರೀಗಂಧ ಆಕಿ ಎಲ್ಲರನ್ನೂ ಮಿಸ್ ಮಾಡ್ಕೊಂತಾಳೆ. ಯಾಕೆ ಆಕಿ ಯಾರು ಸಿಗಲ್ಲ, ಯಾರು ಫ್ರೆಂಡ್ಸ್ ಸಿಗಲ್ಲ. ಬ್ಲಾಗ್ ಮಾಡಕ್ಕಿಲ್ಲ.
ನಾವು ಪಟ ಪಟ ಅಂತ ಜ್ಯೂಸ್ ಕುಡ್ದ್ವಿ, ಪಟ ಪಟ ಅಂತ ಚಾ ಕುಡಿದ್ವಿ, ಪಟ ಪಟ ಅಂತ ಬಂದ್ವಿ.
ಮಸ್ತ್ ಇದೆ ಇದು, ಮಸ್ತ್ ಇದೆ ಅದು.
ಇವ ತಲೆ ಬಾತ್ಕೊಳ್ಳಿ, ಪೌಡರ್ ಹಾಕೊಳ್ಳಿ, ತಲೆ ಬಾತ್ಕೊಳ್ಳಿ, ಪೌಡರ್.
ಯಾರು ಇವನ ನಾಯಿಗೆ
2 ನಿಮಿಷದಲ್ಲಿ ಮ್ಯಾಗಿ ಮಾಡೋದನ್ನ ಹೇಳ್ಕೊಡ್ತೀನಿ. ಪಟ ಪಟ ಅಂತ ಗೆಟಲ್ ಪಟ ಪಟ.
ಹೊಸ ಕೆಟಲಲ್ಲಿ.
ಏ ಬೈ, ಅದನ್ ಬೇರೆ ಮಾತಾಡ್ರಪ್ಪ ಏನಾರ.
ಸ್ಟಾಪ್ ಮಾಡ್ಬೇಕು.
ಶಾಪ
ಚೇತನ ಹೋಗಿ, ಹೋಗು.
ಒಬ್ಳಿಗೆ ಒಳಗೆ ತಗೋತಾರೆ ಹೋದ್ರೆ ಎಲ್ರು
ಸುಸ್ತಾಗಿ ಹೋಗುವ ನೀ.
ಹೋಗ್ಬಿಡ್ಲಿ, ಮ್ಯಾಮ್ ಬೈತದ್ ಬಾ.
ಪಪ್ಪಿ ಕೊಡ್ತೀಯಾ?
ಟಾರ್ಚ್.
ಏ ಬಡ ಬಡ ಮಾತಾಡ್ರಿಪ್ಪ, ಕ್ಯಾಮ್ರಾ ಚಾರ್ಜ್ ಉಂಟು.
ನೋಡ, ನಾಚ್ಕೋತಿದ್ದಾಳೆ.
ಎಲ್ಲ
ಯೂಟ್ಯೂಬ್ನಾಗ ಹೋಗಲ್ಲ, ಕಟ್ ಮಾಡಾಕ್ತೇವೆ. ಮಾತಾಡ. ಬೇಜಾರಾಗೈತ?
ಬಾತನ ಹೇಳುವ.
ಒಳ್ಳೇದಾಗ್ತೈತೆ, ಆಲ್ the best.
ಜೈ ಗಣೇಶ್.
ಏ ಗಿಡ್ಡಿ, ಈ ಕಡೆ ಸರಿ, ಸಪ್ರೇಟ್ ಆಗಿ ಲೇ.
ಹೌದು. ಆಕಿ ಸೌಜನ್ ಸೌಜನ್. ನಾವು 2 ವರ್ಷ ಇದ್ವಿ.
ಮಾತಾಡ.
ಅವಾಗ ಕಾಡ್ತಿದ್ರು ಇವಾಗ ನಾ ಸ್ಟ್ರಾಂಗ್ ಆಗೇನಿ ಅಂತ. ನಾನು ಯಾರಿಗೆ ಎದ್ರಲ್ಲ.
ಯಾಕ ನಾ ಅಳಾಕತ್ತಿಲ್ಲ.
ಪೂರ ಚಂದ ಕಾಣತ್ತಿಲ್ಲ ಇವತ್ತು, ಮಸ್ತ್ ಕಾಣತ್ತೀನಿ ನಿಜವಾಗ್ಲೂ.
ಸರಿ, ಆಮೇಲೆ ಆಮೇಲೆ ಮತ್ತೆ ಮಾತಾಡಕತ್ತೀನಿ, ಏನೋ ಅಸಹ್ಯ ಮಾಡ್ಬೇಡ. ಅವಳು ಸಹಜನೇ ಸಿಕ್ಕಾಪಟ್ಟೆ ಕಾಡ್ತಿ.
ಆ ಪಾಪ ಅಂದೆಲ್ಲ, ಅದ್ರದ್ದು ಏನೋ ಒಂದು ನೋವು ಎದ್ದು ಕಾಣ್ತದೆ ನನಗೆ.
ಭಾಳ ಮಿಸ್ ಮಾಡ್ಕೊಂಡ್.
ಹಾ, ಹೌದಾ?
ಮೊದಲು ಫೋನ್ ಎತ್ತಲ್ಲ.
ಹುಡುಗಿರ ಸ್ವಲ್ಪ ಹುಡುಗರು ಎತ್ತಬಾರ್ದು.
ಫೋನ್ ಎತ್ತ ತನಕನೂ ಕಾಲ್ ಮಾಡ್ಬೇಕು.
ನೀನು ನಾಳೆ ಮತ್ತೊಬ್ಬರು ಸಿಗ್ತಾರ, ಇನ್ನೊಬ್ರು ಸಿಗ್ತಾರ. ಈ ಕಳೆದ ಸಮಯ ಹೋಗಿ ನೀ ಕೋಟಿ ಕೊಟ್ಟರು ಸಿಗಂಗಿಲ್ಲ.
ಇದೊಂದು 5 ನಿಮಿಷ ಐತೆ ಇನ್ನು.
ಮಾಲಾರ್ಪಣೆ.
ಯಾರಿವ? ಇವ ಯಾರು?
ಟ್ರೈನ್ ಬಂತು.
ಏನಂದ್ರೆ ರಕ್ಷಿತಾಗ ಚಾನ್ಸ್ ಕೊಡ್ತೀವಿ.
ಎಲ್ಲ ನಾನು ಬರ್ಕೇಸಿಲ್ಲ
ಬಿಡಪ್ಪ ನಾಯಿ ಮತ್ತ.
ಇಬ್ರು ಸೇರಿ, ಇಬ್ರು ಸೇರಿ ಅಂತ.
ಕಣ್ಣಿನಲ್ಲಿ ಕಣ್ಣ ನಿಟ್ಟು ನೋಡಬಾರದೆ ಪ್ರಕಾಶಿಗೆ.
ಲೇ, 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 ಲೇ. ಏ, ಆಡ್ಲೇನು?
ಅದು ಬಿಡ್ತಿಲ್ಲ, ಅದೇ ಬರ್ತೈತಿ.
ಏ ಅಳಾತ ಅಳಾತ ಅಳಾತ, ಅಳಬಾಡ್ರದ್ದು ಅಳಬಾಡ. ಪ್ರಕಾಶ್ ಅಣ್ಣ ಅವಾಗ ಹೋಗಪ್ಪ ಊರಿಗೆ.
ಏ, ಅಳಾತಲ್ ಬೈ ನಿಜ. ಏ, ಇನ್ನ ಬೈ ಪ್ಲಾನ್ ಮಾಡಿದ್ರೆ ಟ್ರಿಪ್ ಹೋಗೈತಿ, ಪ್ಲಾನ್ ಬರ್ತೀನಿ. ನಾಳೆ ಗೋವಾ ಕುಂತೀವಿ.
ಬಾಬಾ.
ಗೋವಾ ಬರ್ತೀಯಾ?
ಏ, ಎಲ್ಲರೂ ಇಲ್ಲ ಅಂದ್ರೆ ಒಂದ್ ವಾರ ಬಿಟ್ಟು ವಾಪಸ್ ಕಾಲೇಜಿಗೆ ಬರೋಣ.
ನಾಳೆ ಬೆಸ್ಟ್ ಆಪ್ಷನ್ ಹೇಳ್ತೀನಿ ನೋಡು, ದಾಂಡೇಲಿ ಬೆಸ್ಟ್.
ನಡಿ ಬೇಕಾದ್ರೆ ರೆಡಿ.
ದಾಂಡೇಲಿ ಬೆಸ್ಟ್. ಅಲ್ಲಿ ಗೇಮ್ಸ್ ಆಡ್ಬೋದು, ಎಲ್ಲ ಇದು ಮಾಡ್ಬೋದು. ವಿನಯ್, ದಾಂಡೇಲಿ ಆಟೋನು ಆಟೋ ಹೊಡಕ್ಕೆ ನಿಮ್ಮ ಕಾರ್.
ಹಾ, ರೆಡಿ.
ಕಾರ್ ನಾನು ನೀನು
ಅಲ್ಲ, ಈಕೆ ರಕ್ಷಿತ.
ಇದು ಹೊಡ್ದಿದ್ದು.
ನಮ್ಮ ಮಳೆ ಹೌದು.
ಪ್ರಕಾಶ್ ನಾಳೆ ನೋಡ್ದ. ಎದಕ್ಕೆ ಸೆಲೆಕ್ಟ್ ನೀನು?
ಯಾ ಧೋಲಿ ಬಿಡ್ಪ.
ಆಗಲ್ ನಗಾತಿದ್ದಿ, ಈಗ ಎದಕ್ಕೆ ಸೆಲೆಕ್ಟ್?
ಅದ್ ಬಿಡು, ಟ್ರಿಪ್ಪಿಂದ ಮಾತಾಡು. ಅದ್ ಬಿಡು.
ಮಾತಾಡಿ, ದಾಂಡೇಲಿ.
ಬಿಡು ಬೈ, ಅದ್ ಬಿಡು ಬೈ.
ದಾಂಡೇಲಿ ಬಿಡ್ತೀನಿ ನಾಳೆ.
ಏ, ನಾಳೆ ನೀನ್ ಹೇಳ್ಕೋವಾ. 14 ಜನ ಒಬ್ರಿಗೆ ಅಡ್ಜಸ್ಟ್ ಆಗೋದು ಬೇರೆ, ಒಬ್ರು 14 ಜನಕ್ಕೆ ಅಡ್ಜಸ್ಟ್.
ಬೈ, ದಾಂಡೇಲಿ.
ಇಲ್ಲ ಬೈ, ನಾಳೆ ಸೌದತ್ತಿ ಕೊಂಡು ಸೌದತ್ತಿ ಅಲ್ಲೇ ಐತಲ್ಲ, ನಾವು ಅಲ್ಲಿಂದ ಜಾಯ್ನ್
ಹಾ, ಬರ್ರಿ ಇಲ್ಲ.
ನಮ್ಮ ಬಸಣ್ಣ ಈಗ ಒಂದ ಫೋನ್.
ಇನ್ನು ಈಸಿ.
ಏ.
ಏನಂತ ದಾಂಡೇಲಿ ಎಲ್ಲರೂ ಫಿಕ್ಸ್.
ನೀ ಇವರೆಲ್ಲ ವಾಪಸ್ ಮಂತ್ ವಾಪಸ್ತ್ಯಾ? ನೀವು ರೆಡಿ ಆದ್ರ ನಾವು ರೆಡಿ.
ಹಂಗ್ಯಾಕ್ ಮಾಡ್ತಿರ್ಲಿ?
ಹಂಗ್ಯಾಕ್ ಮಾಡ್ತೀರಿ?
ದೀಪ ಇರ್ತಾವ ಗೊತ್ತ, ನಾವು 3 ದಿನ ಮೂರಿಗೆ ನಾನೇ ಬಿಟ್ಟು ಬರಕ್ ಬರ್ತೀನಿ. ಅವತ್ ರಾತ್ರಿ ಸಂಜೆಗೆ ನಾ ಬರ್ತೀನಿ. ಎಷ್ಟೊತ್ತಿಗೆ?
ಎಷ್ಟು ಜನ ಹಾಕಿ ಇಷ್ಟ ಜನ?
ನಿನ್ನ ಒಬ್ರು ಬಿಡಾಕ್ ಹೋಗ್ಬೇಕು ಮತ್ತೆ ಆಕಿನ.
ನಮ್ಮ ಮನ್ಯಾಗ ಇರಕ್ ಬರ್ತಾರೆ, ಆಕಿನ್ ಬಿಟ್ಟು ಹೋಗಿ ನಮ್ಮ
ಮಿತ್ರ ಬರ್ತಾನಲ್ಲ ನಿನ್ ಜೊತೆ, ನಿಂಗೆ ಯಾಕೆ ನಿಂಗ್ ಭಯನ ಇಲ್ಲ?
ಮಿತ್ರ ಈಗ ಹೋದ್ ನೋಡಿ.
ನೋಡಪ್ಪ ದೋಸ್ತ,
ಹೇಳಿ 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 ಹೇಳಿ.
ಇದಕ್ಕೇನ್ ಗೊತ್ತಾ, ಚಿಕನ್ ಹಾಕಿ ಗೊತ್ತಾನ ಇದು.
ಆಗದೆ ಹೋಗಿರೋ ಟ್ರಿಪ್ಪಿಗೆ ಪ್ಲ್ಯಾನ್ ಮಾಡ್ಕೊತ ಹಾಳು ಮುಳು ಮಾತಾಡ್ಕೊತ ಒಬ್ರಿಗೊಬ್ರು ಚಾಳ್ಸ್ಕೊತ ಮಾತಾಡ್ಕೊತ ನಿಂತಿದ್ವಿ. ಇನ್ನೇನು ಸಾಕಾಯಿತು, ಎಲ್ರಿಗೂ ಬಾಯ್ ಹೇಳಿ ಇನ್ನೇನು ಹೋಗೇ ಬಿಡೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ನಮ್ಮನ್ನ ನೋಡ ಬೇಸರ ಬಿಡ್ತು ಅಂಕಲಿ, ಇವ್ರದ್ದೇನು ಡೈಲಿ ಅಂತ. ಇಷ್ಟ ಅಂಕಲ್ ಮುಗೀತಾ ಇವತ್ತು ಲಾಸ್ಟ್, ಹೊಳ್ ಬರಂಗಿಲ್ಲ.
ಓದೋದ ಮುಗಿತೀಗ.
ನಾಳೆ ಸೂರ್ ಸಮೇತ ಹೋಗ್ತೇವೆ ಬಿಡ್ರಿ.
ಫೋನ್ ಮಾಡ್ರಿ ಮೇಡಮ್ ಅವ್ರು, ಎಷ್ಟು ಮಂದಿ?
ಫೋನ್ ಮಾಡಿ ಹೇಳುವಾಗ ಹೋಗಿ.
ಫೋನ್ ಹಚ್ರಿ. ಯಾಕ್ರಿ ಹೆದ್ರಾಗ ಹೊಂತೀರ? ಹಚ್ರಿ, ಫೋನ್ ಮಾಡ್ರಿ.
ನೀವು ಮಾಡಿ ಅಂಕಲ್, ರಿಸೀವ್
ರಿಸೀವ್ ಮಾಡತ್ತಿಲ್ಲ, ರಿಸೀವ್ ಮಾಡಕತ್ತಿಲ್ರಿ.
ಒಬ್ರು ಯಾರು ಹಚ್ಚಿ.
ಅರ್ಧ ಗಂಟೆ ಲೇಟ್ ಆಗಿ
ಬರೋಕ್ಕಿಂತ ಮುಂಚೆ ಹಚ್ಚಕಂತೀವ್ರಿ.
ಆಕ್ಚುಲಿ ಬಂದ್ ತುಂಬಾ ಹೊತ್ತಾಯ್ತು, ಅಲ್ಲಿ ನಿಂತ್ಕೊಂಡು ಮಾತಾಡ್ತೀವಿ.
ಲೇಟ್ ಆಗ್ಬಿಡ್ತು ಅಂಕಲ್ ಎಲ್ಲ.
ಬಂದ್ ಹಾಫ್ ಅನ್ ಅವರ್ ಮೇಲೆ ಆಯ್ತು.
ಎಲ್ಲಿ? ಇಲ್ಲಿ?
ಅಲ್ಲೇ ಇದ್ವಿಲ್ಲ.
ಅಲ್ಲೇ ನಿಂತೀವಿ, ಅರ್ಧ ಗಂಟೆ ಅಲ್ಲೇ ನಿಂತೀವಿ.
3, 4, 5, 6, 7, 8, 9, 10.
FST ಎಲ್ರು ಹೋಗಿದ್ರು ತಂದೆ.
FST.
Second sem uncle, second year, second year. Next year Mahalakshmi third sem.
Fail ಮಾಡಂಗಿಲ್ಲ.
ಹಲೋ.
ಎಷ್ಟು ಗೊತ್ತಾಯ್ತು?
ಹಲೋ ಮೇಡಮ್ ಅವರು, ಇವರು 10 ಮಂದಿ ಎಲ್ಲಿ FST ಹೋಗಿದ್ರಂತ್ರಿ?
ಅರ್ಧ ಗಂಟೆ ಆಯ್ತು ಅಂಕಲ್ ಬಂದು.
ಹೋರಿ.
ನಮ್ಮ ಹಾಸ್ಟೆಲಲ್ಲಿ 7 ಗಂಟೆಗೆ ಲಾಸ್ಟು, ಹಾಗಾಗಿ ನಮ್ಮನ್ನೆಲ್ಲ ಹೊರಗಡೆ ನಿಲ್ಲಿಸಿದ್ರು. ನಾವು 7:30ಗೆ ಬಂದ್ವಿ ಅಂತ ಅಂದ್ಬಿಟ್ಟು, ಏನೋ ಒಂದು ಅರ್ಧ ಗಂಟೆ ಲೇಟಾಗಿ ಬಂದುಬಿಟ್ಟಿದ್ದೀವಿ, ಇವತ್ತೇ ಲಾಸ್ಟು, ಒಳಗಡೆ ಬಿಡಿ ಅಂತ ನಾವು ಕೇಳ್ಕೊತಿದ್ವಿ. ಆದರೂ ಅವರು ಬಿಡ್ತಾ ಇದ್ದಿಲ್ಲ. ಹಾಗೆ ಮುಂದಕ್ಕೆ ಏನಾಯಿತು ಅಂತ ನೀವೇ ನೋಡಿ. ಅಯ್ಯೋ ಭಗವಂತ, ಬ್ಯಾಡ್ ಬ್ಯಾಡ್.
ಗಿಡ್ಡಿ, ನಮ್ಮ ಮಾನ ಮರ್ಯಾದೆ ಯೂಟ್ಯೂಬ್ ಅಲ್ಲಿ ಹರಾಜ್ ಹಾಕ್ಬೇಕಂತ.
ನಿಮ್ಮ ಅಣ್ಣಗೆ ಹಾಕ್ತೀನಿ.
ಇವ್ರ ನೀವ್ಯಾರು ಹಚ್ರಿ?
ಅಯ್ಯೋ, ನಾನು ಮೊಬೈಲ್ ನಾ ಮಾಡಲ್ಲ.
ಹಚ್ಲಕ್ಷ್ಮಿ.
ಹಚ್ ಲಕ್ಷ್ಮಿ.
ನಾವಂತೂ ಬುಕ್ ಆಗಿ ನಾವಂತೂ ಫಿಕ್ಸ್ ಬುಕ್ ಆಗ್ಯದವ ದಿನ.
ಬಿಸಿ ಬರಂಗೈತಿ, ಯಾರಿಗೆ ಹಚ್ಚಕಂತಿರ್ಬೇಕು ಅವ್ರು. ಸರಿಗೆ ಹಚ್ಚಕಂತ, ಅಂಕಲಿಗೆ ಹಚ್ಚಕಂತಿರ್ಬೇಕು.
ಹಲೋ, ಇದು ಮೇಡಮ್ ಅವ್ರು, ಇವ್ರೇನ ಎಲ್ಲಿ, ಇವರು ಎಲ್ಲಿ ಹೋಗಿದ್ರಿ ನೀವು? FST.
FST second year.
ಹಾಂ ರೀ ಮೇಡಮ್ ಅವ್ರ, 7:30ಗೆ ಬರಕ್ಕೆ ಹೇಳ್ಯಾರಂತಲ್ರಿ ನಿಮ್ಗೆ?
ಅಥವಾ ಅಲ್ಲಿ ಊಟ ಕೊಡೋದು ಲೇಟ್ ಆಗ್ಬಿಟ್ಟು.
ಅಲ್ಲೇನ ಊಟ ಕೊಡೋದು ಲೇಟ್ ಆತಂತ್ರಿ, ಊಟ ಮಾಡ್ಕೊಂಡ್ ಬಂದಾರಂತ ಇವ್ರು, ಅದಕ್ಕೆ ಲೇಟ್ ಆತ್ರಿ ಅಂತ.
ಮ್ಯಾಮ್, ಇವತ್ತೊಂದಿನ ಮ್ಯಾಮ್, ಲಾಸ್ಟ್ ಮ್ಯಾಮ್.
ದೀಪಾ ಅಂದ್ರೆ ಯಾರ್ರಿ? ದೀಪಾ ಅವ್ರು ಯಾರಿಲ್ಲ?
ಅವಳೆ, ಅವಳೆ.
ಬರ್ರಿ, ಮುಂದೆ ಬರ್ರಿ. ಯಾರು ಒಬ್ರು ದೀಪಾ ಯಾರು ಮಾತಾಡ್ ಬರ್ರಿ.
ಹಲೋ, ಹಾಂ ಮ್ಯಾಮ್, ಬಂದಿದ್ವಿ, ಬಟ್ ಅಲ್ಲಿ ಜಿಮ್ಸ್ ತನಕ ಅಷ್ಟೇ. ಇಲ್ಲ ಮ್ಯಾಮ್, 8 ಗಂಟೆಗೆ ಬಂದಿದ್ದೀವಿ ಮ್ಯಾಮ್. ಇಲ್ಲ ಮ್ಯಾಮ್, ಅಲ್ಲಿ ಬಂದು ನಿಂತ್ಕೊಂಡು ಮಾತಾಡ್ತಿದ್ವಿ ಅಷ್ಟೇ.
8 ಗಂಟೆಗೆ ಬಂದಿವಿ ಮ್ಯಾಮ್.
ಇಲ್ಲಿ ಮಾತಾಡ್ತಾ ನಿಂತ್ಕೊಂಡಿದ್ವಿ ಮ್ಯಾಮ್, ಮಾತಾಡ್ತಾ ನಿಂತ್ಕೊಂಡಿದ್ವಿ ಮ್ಯಾಮ್. ಇಲ್ಲಿ ಜಿಮ್ಸ್ ತನಕ ಅಷ್ಟೇ ಆಟೋ ಬಂತು ಮ್ಯಾಮ್. ಹಾಂ ಮ್ಯಾಮ್, ಹಾಂ ಮ್ಯಾಮ್. ಹಾಂ ಮ್ಯಾಮ್, 8 ಗಂಟೆಗೆ ಬಂದ್ವಿ ಮ್ಯಾಮ್. ಜಿಮ್ಸಿಂದ ನಡ್ಕೊಂಡು ಬಂದ್ವಿ, ಆಟೋ ಸಿಗಲಿಲ್ಲ ಮ್ಯಾಮ್, ಅದಕ್ಕೆ ಲೇಟ್. ಆಟೋ ಇರಲಿಲ್ಲ ಮ್ಯಾಮ್, ಅವ್ರು ಜಾಸ್ತಿ ಅಮೌಂಟ್ ಹೇಳಿದ್ರು ಮ್ಯಾಮ್, ಜಾಸ್ತಿ ಅಮೌಂಟ್ ಹೇಳಿದ್ರು ಮ್ಯಾಮ್. ಅಲ್ಲಿ ಜಿಮ್ಸ್ ತನಕ ಅಷ್ಟೇ ಬಿಟ್ಟರು ಅವರು. ಗೊತ್ತಿಲ್ಲ ಮ್ಯಾಮ್, ಅವ್ರು ಬಾಯ್ಸ್ ಮಾತಾಡಿದ್ರು.
ಲಾಸ್ಟ್ ಹೋಗ್ತಿದ್ರು ಊರು ಅಂಕಲ್ 50-50 ರೂಪಾಯಿ ಹೇಳ್ತಾರೆ.
ನಾವು ಟೋಟಲ್ 10 ಮೆಂಬರ್ಸ್ ಗರ್ಲ್ಸ್ ಇದ್ವಿ, ಬಾಯ್ಸ್ 10 ಇದ್ರು ಮ್ಯಾಮ್. ಗೊತ್ತಿಲ್ಲ ಮ್ಯಾಮ್, ಅವರು ಬಂದು ಜಾಸ್ತಿ ಕೇಳ್ತಿದ್ದಾರೆ, ಬನ್ನಿ ನಡ್ಕೊಂಡು ಹೋಗಿ. ಹಾಂ ಮ್ಯಾಮ್, ಅವರು ಬಾಡಿಗೆ ತೊಗೊಂಡ್ರು ಮ್ಯಾಮ್. ಹಾಂ ಮ್ಯಾಮ್, ಜಸ್ಟ್ ಅರ್ಧ ಗಂಟೆ ಅಷ್ಟೇ ಲೇಟ್ ಆಯ್ತು ಮ್ಯಾಮ್. ಇಲ್ಲ ಮ್ಯಾಮ್, ಅಲ್ಲ ಅಂದ್ರೆ ನಾವು ಬಾಯ್ಸ್ ಎಲ್ಲ ಇದ್ವಲ್ಲ, ಅದಕ್ಕೆ ಓಕೆ ಅಂತ. ಹಾಂ ಮ್ಯಾಮ್. ಹಾಂ ಮ್ಯಾಮ್, ಲಾಸ್ಟ್ ಮ್ಯಾಮ್.
ಇಲ್ಲೇ ನೀನ್ ಇದೇನೇನಾದ್ರೂ ನೀ ಹಾಕ್ಲೇ ನೀನು ಕೊಂದು.
ನೋಡಿ ಫ್ರೆಂಡ್ಸ್, ಲಾಗ್ ಮಾಡೋರಿಗೆ ಏನತ್ತಿಲ್ಲ ಬೆದರಿಕೆ ಬರುತ್ತೆ ಅಂತ ಅಂದ್ಬಿಟ್ಟು ನೀವೇ ನೋಡ್ತಿದ್ರ. ಹಾಗೆ ನಮ್ಮ ವಾರ್ಡನ್ ನಮಗೆ ಸಮಾಧಾನ ಮಾಡಿಬಿಟ್ಟು ಗೇಟ್ ಬೇಗ ತಗ್ಸ್ಕೊಂಡು ಹೋದ್ವಿ. ಹಾಗೆ ನಾವು ಲಾಸ್ಟಿಗೆ ಬಂದಿರೋ ಒಂದು ಎಕ್ಸ್ಪೀರಿಯನ್ಸ್ ಇರಲಿ ಅಂತ ಅಂದ್ಬಿಟ್ಟು ಲೇಟಾಗಿ ಬಂದ್ವಿ ಲಾಸ್ಟ್ ದಿನ ಅಂತ ಅಂದ್ಬಿಟ್ಟು.
ಹಾಂ ರೀ, ಆಯ್ತು, ಎಂಟ್ರಿ ಮಾಡ್ಕೊಂಡು ಬಿಡ್ತೇನೆ ಸರ್ ಒಳಗೆ.
Next sensational uncle, media social media sensational uncle.
ನಾವ್ ಆರ್ ಜನ ಪ್ಲಸ್
ನಾಳೆಯಿಂದ ಬರೆಯೋದೇ ಇಲ್ಲ ರೀ ನಾವು, ಮುಗೀತು ಇವತ್ತು ಲಾಸ್ಟ್ ನೋಡಿ.
ನಾಳೆ ನಾನು ಶುರು ನಮ್ದು ಬರ್ಯಾಕ. ಎಲ್ಲಾರು ಊರಿಗೆ ಹೋಗ್ತಾರ, ಎಲ್ಲಾರು ಎಂಟ್ರಿ ಮಾಡ್ಸ್ಕೊಂಡು ಎಲ್ಲಾರು.
ಎಲ್ಲ ಊರಿಗೆ ಹೋಗಂಗಿಲ್ಲ. ನಾವ್ ನೈಟ್ ಬರಂಗಿಲ್ಲ, ಒಂದ್ಸಲ ಹೋದ್ರೆ ಹೋಗೇ ಬಿಡ್ತೀವಿ.
ಊರಿಗೆ
ನಾವ್ ಬರಂಗಿಲ್ಲ.
ಓದೋದ ಮುಗಿತಾ ಈಗ ನಿಮ್ದು?
ಕಾನ್ವೊಕೇಶನ್ ಬರ್ತೇವೆ ನೋಡ್ರಿ
ಊರಿಗೆ ಹೋಗುವಾಗ ಒಂದು ಒಳ್ಳೆ
ಮಾರ್ಚ್ಲೇ ಜಾನ್ವರಿ ಬಂತಿಕ್ಕಿಂದ.
Memory uncle.
ದಿನ ಬರ್ತೇವ್ರಿ, ಇನ್ನೊಂದ್ 3 ತಿಂಗಳು ಬಿಟ್ಟು ಅವಾಗೆಲ್ಲ ಫೇಸ್ ಎಲ್ಲ ಇದ್ದು ನೆನ್ಪಿಟ್ಕೊಡಿ.
ಇವೆರಡು ಇವು ಮೇನ್ ಅವತ್ತು ಹಂಗ ರಾತ್ರಿ ಅಡ್ಡಾಡ್ತಿದ್ದೇವೆ. ನೀವು ಬಿಟ್ಟಿರಂದ್ರೆ ನಿಮ್ ಫೇಸ್ ಪರ್ಮನೆಂಟ್ ನೆನ್ಪಿರ್ತಿತ್ರಿ.
ಬಿಟ್ಟಿಲ್ಲ ಅಂದ್ರೆ ನೆನ್ಪಿಟ್ಕೊಂತೀವಿ ನಾವು ಇವಾಗ. ಎವ್ರಿ ಟೈಮ್ ನಮ್ ನೇಮ್ ಬರ್ಸ್ಕೊಂತೀವಿ.
ಎಲ್ಲಾರ ಹೋಗ್ರಿ, ಏನಾರ ಇರ್ರಿ, ಕರೆಕ್ಟ್ ಇರ್ರಿ. ಎಲ್ಲಿ ಜನ ಹೋಗ್ರಿ, ಏನಾರ ಮಾಡ್ರಿ, ಯಾರಿಗೂ ಒಟ್ಟು ತೊಂದರೆ ಆಗಿರ್ಬಾರ್ದು.
ಇಲ್ಲ ಅಂಕಲ್, ಇವತ್ತು ಮಧ್ಯಾಹ್ನ ಯಾರು ಊಟ ಮಾಡಿಲ್ಲ ಅಂಕಲ್, ನಾವು ಅದಕ್ಕ ಹೋಗಿದ್ವಿ.
ಡೇಟ್ ಊಟ ಬರ್ದೆ? ಮಧ್ಯಾಹ್ನ ಊಟ ಮಾಡಿಲ್ಲ?
ಅದಕ್ಕೆ ಊಟಕ್ಕೆ ಹೋಗಿದ್ವಿ, ಅದು ತುಂಬಾ ಜನ ಹೋಗಿದ್ವಲ್ಲ, ಲೇಟ್ ಆಯ್ತು.
ಉಣ್ಬೇಕು, ಊಟ ಮಾಡುವಷ್ಟು ಟೈಮ್ ಇದ್ದಿಲ್ಲ.
ಇಲ್ಲ, ವೈವಾ.
ಬಂದೇ ಇಲ್ಲ ಅಂಕಲ್, ನಾವು ಹಾಸ್ಟೆಲ್ಗೆ ಬಂದಿಲ್ಲ.
ಫೋಟೋ ಎಲ್ಲ ಅಲ್ಲೇ ಆಯ್ತು ಅಂಕಲ್.
ಮತ್ತ್ ಬೆಳಗ್ಗೆ ಹೋದವ್ರು ಮಧ್ಯಾಹ್ನ ಒಮ್ಮಕ್ಳೆ ಈಗ ಬರ್ತದೆ ಅಂಕಲ್.
ನಿಮ್ಮ ಕಷ್ಟ ಏನಿರ್ತಾವೋ ಏನೋ, ನಮಗೇನು ಗೊತ್ತೋ. ನೀವು ಊಟ ಮಾಡಿಲ್ಲ ಅಂದ್ರೆ ಏನು ಹೇಳೋದು?
ಊಟ ಮಾಡಿಲ್ಲ ಅಂಕಲ್ ಯಾರು ನಾವು, ಅದಕ್ಕೆ ಲೇಟ್ ಆಯ್ತು.
ಈಗೇನು ಉಂಡು ಬಂದಿರೋ ಏನು ಹಂಗೆ ಬಂದಿರೋ?
ಊಟಕ್ಕೆ ಹೋಗಿದ್ವಿ, ಊಟ ಮಾಡ್ಕೊಂಡ್ ಬಂದ್ವಿ.
ಊಟಕ್ಕೆ ಹೋಗಿದ್ರಿ?
ಅಲ್ಲಿ ತನಕ ಹೋಗಿರಿ, ಊಟಕ್ಕೆ ಹೋಗಿದ್ವಿ, ಊಟ ಮಾಡಿ ಅದ ಅವ್ರು ಕೊಡೋದೇ ಲೇಟ್ ಮಾಡಿದ್ರ ಅಂಕಲ್,
ಇರ್ಲಿ, ಯಾಕೆ?
ಅಂಕಲ್ ಪ್ಲೀಸ್ ಅಂಕಲ್, ಗೇಟ್ ತೆಗೀರಿ, ನಂಗೆ ಮನೆಯಿಂದ ಫೋನ್ ಬರ್ತಾ ಇದೆ.
ಬಾಚ್ರಿ ಬಿಡಿ, ಯಾಕೆ?
ಪ್ಲೀಸ್ ಅಂಕಲ್ ತೆಗೀರಿ, ಮಾತಾಡ್ಬೋದು ಪ್ಲೀಸ್ ಅಂಕಲ್.
ಸರಿ.
ಅನ್ನ.
ಸರಿ ಇವ್ರ ಯಾಕೆ?
ಶ್ರೀಗಂಧ ಮತ್ತೆ ಲಕ್ಷ್ಮಿ.